ಗಾಯ್ಸ್ ನೋಡ್ರಿ, ಪೂರಾ ಗಣಪತಿ ಹೊರಗೆ ಬಂತ ಇವಾಗ. Hi guys, welcome to my YouTube channel. ಇವತ್ತು ಸ್ಪೆಷಲ್ ಏನು ವೀಡಿಯೋ ಅಂತ ನೀವು ನೋಡಿರ್ತೀರಿ, ಆಲ್ರೆಡಿ ತಮ್ನೇಲ್ ನೋಡಿರ್ತೀರಿ. ಇದು HINDU MAHAGANAPATI YADAGIRI BRUHAT SHOBHAYATRE ಅದ. ನಾವು ಅಲ್ಲಿಗೆ ಹೊಂಟೀವಿ. ನಾವು ಹೋಗೋದ್ರ ಜೊತೆಗೆ ನಿಮ್ಗೆ ತೋರ್ಸಕ್ ಹೊಂತೀವಿ. ನೋಡಮತ್ರಿ, ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ಬರೀ ವಿಡಿಯೋ ಸ್ಟಾರ್ಟ್ ಮಾಡಮ್ರಿ. ಗಾಯ್ಸ್ ನೋಡ್ರಿ, ಆಲ್ರೆಡಿ ಎಲ್ಲ ಸಿದ್ಧತೆ ನಡೆದ ಪೂರಾ. ಗಾಯ್ಸ್ ಜಸ್ಟ್ ಬಂದ್ವಿ, ಆಲ್ರೆಡಿ ಎಲ್ಲ ಸಿದ್ಧತೆ ನಡೆದ ಪೂರಾ. ಬೈಕ್ಗಳೆಲ್ಲ ಜಾಗ ಇಲ್ಲ ನಿಂದ್ರಸಾಕು. ನಾವು ಫುಲ್ಲು ದೂರ ಇಲ್ಲಿ ಹೋಗಿ ನಿಂದ್ರಿಸಿ ಬಂದಿವಿ ನೋಡ್ರಿ.
ಗಣಪತಿ ಮಂಟಪ ನೋಡ್ರಿ, ಎಷ್ಟು ಅದ್ಭುತವಾಗಿ ಮಾಡ್ಯಾರ.
ಇವಾಗೇನು ಇನ್ನೇನು ಗಣೇಶ ಎತ್ತಕ ಪ್ರಿಪೇರ್ ಮಾಡಕ್ ಕುಂತಾರ ಕ್ರೇನ್ ಎಲ್ಲ ಬಂದ್ ಇಲ್ಲಿಗೆ.
ಗಣಪತಿ ಅಂತೂ ಇಂತೂ ಟ್ರ್ಯಾಕ್ಟರ್ ಇಟ್ರು ನೋಡ್ರಿ.
ನೋಡಿ ಗಾಯ್ಸ್, ಯಾವ ತರ ಫುಲ್ ಜಾತ್ರೆ ಟೈಪ್ ಮಾಡಿಬಿಟ್ರ. ಇನ್ನ ನೈಟ್ ಟೈಮ್ ಇದೆಲ್ಲ ಫುಲ್ ಬಾಳ್ ರಶ್ ಇರ್ತದ ನೋಡ್ರಿ. ನೋಡ್ರಿ, ಚಿಕ್ಕ ಮಕ್ಳು ಬಂದ ಆಡಕ ನೋಡ್ರಿ, ಇದೆಲ್ಲ ಫುಲ್ ರಶ್ ಇರ್ತದ. ಬಟ್ ಇವಾಗೆಲ್ಲ ಗಣಪತಿ ಎತ್ತಕ್ ಕುಂತಾರಲ್ಲ, ಹಂಗಾಗಿ ಫ್ರೀ ಅದ ಪೂರ. ಗಾಯ್ಸ್, ಇವಾಗ ಗಣಪತಿ ಎತ್ತಿಗೆ ಟ್ರ್ಯಾಕ್ಟರ್ ಇಟ್ರ ಡಿಜೆ ಬೆಲ್ಲ ಕೊಂಟಿವ್ ನಾವ್ ಇವಾಗ. ಜಸ್ಟ್ ಎಲ್ಲ ಡೆಕೋರೇಟ್ ಅದೆಲ್ಲ ರೆಡಿ ಮಾಡ್ಯಾರ ಎಲ್ಲ. ನೋಡ್ರಿ, ದೂರ ಲಕ್ಷ್ಮಿ ಬಂದಾರ ಪಾಪ, ಹಳ್ಳಿ ಲಕ್ಷ್ಮಿ ಬಂದಾರ ಎಷ್ಟೋ ಜನ. ಗಾಯ್ಸ್, ಈ ವರ್ಷ ಹೆಣ್ಮಕ್ಳಿಗೆ ಒಂದು ಡಿಜೆ, ಗಂಡಸ್ ಮಕ್ಳಿಗೆ ಒಂದು ಡಿಜೆ ಮಾಡ್ಯಾರ. ಅದಲ್ಲ, ಅದು ಆಕ್ಚುಲಿ ಬಾಯ್ಸ್ಗೆ, ಅದು ಅದಲ್ಲ ಗರ್ಲ್ಸಿಗೆ ಮಾಡ್ಯಾರ. ಫಸ್ಟ್ ಬಾಯ್ಸ್ ಎಲ್ಲ ಆಗಿಲ್ಲ, ಅದಕ್ಕೆ ಗರ್ಲ್ಸ್ ಡಿಜೆ ನೋಡಕ್ ಹೊಂಟಿವಿ. ಗಾಯ್ಸ್ ನೋಡ್ರಿ, ನಮ್ಮ ಹುಡುಗರು ಅದ್ ತಗೊಂಡ್ ಆರಾಮ
ಇದೇ ಹೆಣ್ಮಕ್ಳಿಗಾಗಿ ತರಿಸಿರೋ ಡಿಜೆ.
ಹೊಡ್ತೀನಿ ಮಚ್ಚ. ನೋಡ್ರಿ, ನಮ್ಮ ಫ್ರೆಂಡ್ಸ್ ಸಿಕ್ಕಾರ ಇವತ್ತು ಫುಲ್ ಹ್ಯಾಪಿ ಆಗ್ಯಾರ ಮಕ್ಳ. ಪೂರ ಬಾಳ ಅಂದ್ರೆ ಬಾಳ ಇಂಟೆಲಿಜೆಂಟ್ ಇದಾವ ಪೂರ. ಡಿಗ್ರಿಯಾಗ ನಂಬರ್ ಒನ್ ನಂಬರ್ ಫಸ್ಟ್. ನಾವೆಲ್ಲ ಸೇಮ್ ಕಾಲೇಜ್, ನಾವ್ ನಾಲ್ಕು ಜನ ಫುಲ್ ಅಚ್ಚಿ ಮಾತಾಡಕ್ ನೋಡ್ರಿ. ಈ ಕಡೆ ಈ ಕಡೆ ಇವ ಅದಲ್ಲ, ಇವ B S C computer science number one student. ಇವ ನಮ್ ಕುಚ್ಚು ದೋಸ್ತ್ ಇವ. ಇವಾಗ ಬಿ ಕಾಮ್ ನಂಬರ್ ಬಾಳ ಓದ್ಯಾನ ಇವ.
ಒಂದ್ ಫೋಟೋ.
ಹುಡುಗರು ಸಿಕ್ಕಾರ ಫೋಟೋ ತೆಗಿ ಫೋಟೋ ತೆಗಿ ಅಂತ ಸಾಕ್ ಮಾಡಾಕ್ ಕುಂತಾರ ನೋಡ್ರಿ. ಎಡತಾ ನಿಳದ ಇಲ್ಲಿ ಇಳದಾರ ಇಲ್ಲಿ ಇಳಿದ್ನ ಅಂತ ಕೂತಾರ.
ನನ್ನ ಹೆಂಗ್ ಬಂದ್ರೆ ಚಲೋ ಬಂದಿಲ್ಲ.
ಆಯ್ತು, ಮಳಿ ಬರ ಸಿಚುವೇಶನ್ ಕಣ ಕುಂತ. ಮಳಿ ಬಂದ್ರ ಸ್ವಲ್ಪ ಆಟ ಕೆಡದ, ಮಳಿ ಬರಬಾರ್ದ ಮೇನ್. ಮೇನ್ ಮಳಿ ಬರಬಾರ್ದು. ಮಳಿ ಬಂದಾಗೆಲ್ಲ ಚಲೋ ವಿಜೃಂಭಣೆ ನಡೀತದ. ಬೃಹತ್ ಶೋಭಾಯಾತ್ರೆ ನಡೆದದ ಯಾದಗಿರಾಗ. ನಮ್ ನಮ್ ಡಿಜೆ ಹಚ್ಚಿದ್ರು. ಸ್ತ್ರೀಯರಿಗೆ ಮತ್ತೆ ಪುರುಷರಿಗೆ ಸಮಾನ ಸಮಾನ ಡಿಜೆ. ಸ್ತ್ರೀಯರಿಗೆ ಅವಕಾಶ ಬಿಟ್ಟೈತಿ.
Four hours later.
Guys ನೋಡಿ ಎಷ್ಟು ಜನ ಪೊಲೀಸರು ಪೂರ ಎಲ್ಲ ಒಂದು ಗಾಡಿ ಬಿಡೋರು ಒಳಕ್ ನೋಡ್ರಿ. ನೋಡ್ರಿ ಇಲ್ಲೆಲ್ಲ ಫುಲ್ ಹೆವಿ ಪೊಲೀಸರು ನಿಂತಾರ. ನಾವು ಸ್ವಲ್ಪ ಮನೆಗೆ ಹೋಗಿ ಆಮೇಲೆ ನೈಟ್ ಭಾರಿ ಇರ್ತ ಡ್ಯಾನ್ಸ್ ಗಿನ್ಸ್ ಎಲ್ಲ. ಸ್ವಲ್ಪ ನಮ್ಗೆ ಹಗಲತ್ ಡ್ಯಾನ್ಸ್ ಆಡಕ್ ನಾಚಿಗೆ ಬರ್ದ, ಹಂಗಾಗಿ ನೈಟ್ ಬಂದೀವಿ. ಇವಾಗೆಲ್ಲ ನೈಟ್ ಶೋ ಇರ್ದ, ನಿಮ್ಮನ್ನ ತೋರಿಸ್ನಿ ಬರ್ರಿ. ನೋಡಿ ಕರ್ನಾಟಕ ಫ್ಲಾಗ್ ಫುಲ್ ಎಲ್ಲ ಲೈಟಿಂಗ್ ಎಲ್ಲ ಹಾಕ್ಯಾರ ಎಲ್ಲ ಜನ. ಅಲ್ಲಿ ಹೋಗ್ತೀವಿ ನಾವು ನೆಕ್ಸ್ಟ್. ಗಾಯ್ಸ್ ನೋಡ್ರಿ ಇವು ಲೈಟ್ಗಳು ಮೇನ್ ಅವೆಲ್ಲ ಫುಲ್ಲು ಯಾವ ತರ ಮ್ಯೂಸಿಕ್ ಬರ್ತಾ ಅದೇ ತರ ಲೈಟ್ ಮನೆಗೆ ಕುಂತ ನೋಡ್ರಿ.
ಗಾಯ್ಸ್ ನೋಡ್ರಿ, ಆಂಬುಲೆನ್ಸ್ ಯಾವ ತರ ಈಸಿ ದಾರಿ ಮಾಡಿ ಕೊಡಕ್ ಕುಂತಾರ. ಗಾಯ್ಸ್ ಇವಾಗ ಏನ್ ನೋಡ್ರಲ್ಲ, ಅದು ಜಸ್ಟ್ ಬಾಯ್ಸ್ಗೆ ಅಷ್ಟೇ. ಇವಾಗ ತೋರ್ಸೋದು ಓನ್ಲಿ ಗರ್ಲ್ಸ್ಗೆ. ತೋರಿಸ್ತೀವಿ ಬರ್ರಿ. ನೋಡ್ರಿ ಮಾರ್ನಿಂಗ್ ಯಾವ ತರ ಕಾಣುತ್ತ, ನೈಟ್ ಯಾವ ತರ ಕಾಣಕಂತ. ಗಾಯ್ಸ್ ನೋಡ್ರಿ ಟಮ್ಟೆ ಡ್ಯಾನ್ಸ್. ಗಾಯ್ಸ್ ಫುಲ್ಲು ಟಾಪ್ ಹೋಗಿಸಿ ನೋಡ್ಕ್ಯಾಂತ ಕುಂತಿದ್ವಿ. ಫುಲ್ ಭಾರಿ ಅಂದ್ರೆ ಭಾರಿ ಡ್ಯಾನ್ಸ್ ಮಾಡ್ಯಾರ ಮಹಾತಾಯಿಯರು, ಸಹೋದರಿಯರು, ತಂಗಿಯರು, ಅಕ್ಕಂದಿರು ಭಾರಿ ಮಾಡ್ಯಾರ ಡ್ಯಾನ್ಸ್. ಆ ಪಾಪ ಇಲ್ಲೇ ಜಗ್ಗೆ ಜನ ಗಣಸ್ ಮಕ್ಳು ನೋಡಕ್ ಕುಂತಾರ, ಅವ್ರಿಗೆ ಮುಂದಕ್ ಬಿಡಾಕ ಕುಂತಾರ. ಹೋಗವಲ್ರ ಕಣ ಕಣ ಏನ ಮಗ ಓಯ್. ಗಣಪತಿ ನೋಡ್ರಿ ನೈಟ್ ಟೈಮ್ ಎಷ್ಟ್ ಚಂದ ಕಾಣಕ್ ಕುಂತದ ಪೂರಾ. ಗಾಯ್ಸ್ ನೋಡ್ರಿ, ಇಷ್ಟೊತ್ತ ಡ್ಯಾನ್ಸ್ ನೋಡಿದ್ವಿ, ಏನೇನ್ ನೋಡ್ಬೇಕು ಏನೇನಿಲ್ಲ ಎಲ್ಲ ಆಲ್ರೆಡಿ ನೀವು ಬಿ ನೋಡ್ರಿ, ನಾ ಬಿ ನೋಡಿವಿ. ಮತ್ತೆ ಸ್ವಲ್ಪ ನಾವು ಡ್ಯಾನ್ಸ್ ಮಾಡಿಲ್ಲ, ಮತ್ತೆ ಡ್ಯಾನ್ಸ್ ಮಾಡಕ್ಕಿಂತ ಬಿಫೋರ್ ಸ್ವಲ್ಪ ಎನರ್ಜಿ ಬೇಕಲ್ಲ, ಹಂಗಾಗಿ ಇವಾಗ ಸ್ವಲ್ಪ ಊಟ ಮಾಡಿ ಬಾಳೆಹಣ್ಣು ತಿಂದು ವಾಕ್ ಮಾಡಕ್ ಕುಂತೀವಿ. ಇದಾದ್ಮೇಲೆ ನಾವು ಸ್ವಲ್ಪ ಡ್ಯಾನ್ಸ್ ಮಾಡ್ಬೇಕಂತ ಮಾಡೀವಿ. ಗಣೇಶ ಮತ್ತೆ ಡಿ ಜೆ ಎಲ್ಲ ಕನಕ ಸರ್ಕಲ್ ಆ ಕಡೆ ಅವ, ನಮ್ ಗಾಡಿ ಆ ಕಡೆದು. ಗಾಡಿ ಹಚ್ಚೋದು ಭಾಳ ಇಂಪಾರ್ಟೆಂಟು. ಗಣಪತಿ ನೋಡಕ್ ಬರ್ತದಲ್ಲ ಬೃಹತ್ ವಿಸರ್ಜನೆದಾಗ ಗಾಡಿ ಡಿ ಜೆ ಗಣಪತಿ ಮುಂದಕ್ಕೆ ಬಂದಂಗೆಲ್ಲ ನಾವು ಗಾಡಿ ಒಯ್ದು ಮುಂದಕ್ಕೆ ಹಚ್ಚಿ ಬರ್ಬೇಕು, ಆ ತರ ಅದಿಲ್ಲಿ. ಯಾಕಂದ್ರ ಮತ್ತೆ ಗಾಡಿ ಹಿಂದಕ್ಕೆ ಭಾಳ ಕಷ್ಟ. ನಾವು ಹೋಗಿ ಸೀದಾ ನಮ್ಮ ಹಚ್ಕೊಂಡ್ ರೋಡಿಗೆ ಹಚ್ಚಿ ಬಂದೀವಿ. ಎಲ್ಲ ಪಾಪ ಫುಲ್ಲು ಫ್ರೀ ಊಟ ಇರ್ತದ, ಯಾರು ಬರ್ತಾರ ಯಾರಿಗಿಲ್ಲ. ನಾವೆಲ್ಲ ಹೋಟೆಲ್ದಾಗ ಉಂಡಿವಿ. ಇಲ್ಲಿ ಫ್ರೀ ಊಟ ಕೆಲವ್ರು ಮಾಡಕ್ ಕುಂತಾರ, ಮೊಸರು ಪಸರು ದರ್ಶನ ನಮ್ಮ ಹುಡುಗರು.
ಇವಾಗ ಇವನೇ ತರ್ಸ್ಯಾನ ಮೇನ್. ಇವ ಉಂಡಿಲ್ಲ ಅಂದ್ರೆ ಮಂದಿಗೆ ತರ್ಸ್ಯಾನ ಮೊಸರು. ಹಾ, ದಾನ ಶೂರ ಕರ್ಣ. ಈ ಕಡೆ ನೋಡ್ಲೆ ಕರ್ಣ. ಹಾ, ನೋಡ್ರಿ, ಇವ್ರೆಲ್ಲ ಪಾಪ ಬೇರೆ ಊರ್ಲಾಶಿನ್ ಬಂದ ಹಸುವಾಗೇಶಿ ಊಟ ಮಾಡಕ್ ಕುಂತಾರ ನೋಡ್ರಿ. ಗಾಯ್ಸ್, ಕನಕ ಸರ್ಕಲ್ ಬಂದೀವಿ. ಪೂರಾ ಗಣಪತಿ ಎಲ್ಲ ಇದು ಮಸೀದ್ ಲಾಶಿಂದ ಬಂದೀವಿ. ಪೂರಾ ಇಲ್ಲಿ ಎರಡು ತಾಸ ಆಯ್ತು ಕುಂತು ಗಾಂಧಿ ಚೌಕ್. ಗಣಪತಿ ಕಣಕನ ಬರವಲ್ದು. ಅದ್ರ ಸಲ ವೇಟ್ ಮಾಡಕತ್ತೀವಿ, ಒಟ್ಟ ಬರಲ್ಲಾಗ್ಯದ. ಸಾಕಾಗ್ ಕುಂತ ನೋಡ್ರಿ. ಫುಲ್ ನಿದ್ದೆ ಬಂದದ ನನಗಂತ, ಫುಲ್ ತಲೆನೋವು ಕುಂತ ಸಾಕ್ ಸಾಕಾಗ್ಯದ. ಎಷ್ಟ್ ಮಂದಿ ವಿಡಿಯೋ ಮಾಡಕ್ ಕುಂತಾರ ನೋಡ್ರಿ. ಇವ್ರ ಏನ ಯೂಟ್ಯೂಬ್ದಾಗ ಬಿಡ್ತಾರೋ ಇನ್ಸ್ಟಾದಾಗ ಬಿಡ್ತಾರೋ ಒಂದು ಗೊತ್ತಿಲ್ಲ.
ಹಾಯ್ ಗಾಯ್ಸ್, ಇವಾಗ ಹಿಂದೂ ಮಹಾಗಣಪತಿ ಈಗ ಅದೇ ಜನಗಳು ಎಲ್ಲಾರು ಕೈಲೇ ಕುಂತಾರ. ಈಗ ನಾವ್ನ ಕೈ ಕುಂತೀವಿ, ಹಸುವಾಯದ ಅಂದ್ರನ ಯಾಕಂದ್ರ ಕ್ಯೂರಿಯಾಸಿಟಿ.
ನಾವ್ನ ಕೈ ಕುಂತೀವಿ, ಹೊಟ್ಟೆ ಮುಳ್ಳಿಡ್ದಂಗೆ ಆಗ್ಯದ.
ಹಾ, ವರ್ಷಿಗೆ ಒಂದ್ಸರ್ತಿ ಹಿಂದೂ ಮಹಾಗಣಪತಿ ನೋಡ್ತಾರ, ಹಂಗ ನೋಡ್ಬೇಕಂತ ಬಂದಿ ಒಟ್ಟ ಹಚ್ಚವಲ್ರ.
ಒಟ್ಟ ಹಚ್ಚವಲ್ರಿ ಸುರ್ ಸುರ್ ಬತ್ತಿ. ಎರಡೂವರೆ ತಾಸಾಯ್ತು. ಫೋನ್ ಹಿಡ್ಕೊಂಡ್ ಎತ್ ಮ್ಯಾಕ್ ಎತ್ತಾರ, ಕೆಳಗೆ ಬೀಳ್ತಾರ, ಟಿ ಶರ್ಟ್ ಅಂತಾರ. ಪಾಪ ಎಷ್ಟ್ ಮಂದಿ ಚಾರ್ಜ್ ಕಲಾಸ ಆಗ್ಯಾವ, ಎಷ್ಟ್ ಮಂದಿ ಕೈ ಮೇಗ
ಎಲ್ಲಾರು ಪೇಷನ್ಸ್ ಚೆಕ್ ಮಾಡ್ಲಕ್ ಕುಂತಾರ ಅವ್ರು ಹಿಂದೂ ಮಹಾಗಣಪತಿ ಕಮಿಟಿ
ಈಗ ಹಚ್ಚ ಹಚ್ಚದಂಗ ಆಗವಲ್ದು, ಮುಟ್ಟಂಗ ಆಗವಲ್ದು. ನಮ್ಗೆಲ್ಲ ಎಲ್ಲಿ ಪಾರಕಾಗಿ ಮನೆಗೆ ಹೋಗಂಗ ಆಗಕುಂತ ನೋಡ್ರಿ.
ಅಲ್ಲಿಗೆ ಅಲ್ಲಿ ಪಾರಿವಾಳ ಹಾರ್ಲಕ್ ಕುಂತಾರ ಅಲ್ಲಿ.
ಅಷ್ಟ್ ನಮನ ಹಾರಕುಂತಾವ.
ಅಲ್ಲೊಂದ್ ಅಲ್ಲೊಂದ್ ಅಲ್ಲೊಂದು ಅಲ್ಲಿನಾಗ ಜನ ಎಷ್ಟು ಜನ ಹಿಂಗ್ ಕೈಲ ಕುಂತಾರ ಅವ್ರು ಪೂರ.
ಇವನು ಇವ್ರ ಇವ್ರನ್ನ ಪಾರಿವಾಳ ಅವ.
ಆಗ ಮತ್ತ ಹಂಗೆ ಪೊಲೀಸರಿಗೆ ಒಂದೇ ಒಂದು ವಿಶೇಷ ಅಂತ ಏನಂದ್ರ, ಯಾವುದೇ ತೊಂದರೆ ಘಟನೆ ಆಗ್ಲಾರ್ದಂಗ ಕರ್ಕೊಂಬಂದಾರ ಅವ್ರಿಗೆ ಹಿಂದೂ ಮಹಾಗಣಪತಿಯಿಂದ ತುಂಬ ಧನ್ಯವಾದಗಳು ಹೇಳ್ತಾ ನಮ್ಮ ಇಲ್ಲಿಗೆ ಮುಗಿಸ್ತೀವಿ.
ದೇವ್ರಿಗೆ ದೇವ್ರಿಗೆ ಬುದ್ಧಿ ಬರಲಪ್ಪ.
ಶಿವ.
ಬ್ಯೂಟಿಫುಲ್ ಕಲರ್ ಏಳಮ್ಮ ಇರ್ತಾವಲ್ಲ. Beautiful bro. ಬತ್ತಿ ಹಚ್ಚಿದ್ವಿ, ಎಲ್ಲ ಹಚ್ಚಿದ್ವಿ, ಎಲ್ಲ ವಿಡಿಯೋ ಮಾಡ್ಕೊಂಡಿದ್ವಿ. ಆಯ್ತು, ಇಲ್ಲೇ ಶಿವನ ಫುಲ್ ಕಣ್ಣು ಉರಿಯಕುಂತಾವ. ಮನಿಗೆ ಯಾವಾಗ ಮುಟ್ಟ್ಯಾವ ಅಂತ ಅನ್ಸಕುಂತ. ನಮ್ಮ ಹುಡುಗರು ಎಲ್ಲ ಪಾಪ ಪಟಾಕಿ. ನಮ್ಮ ಹುಡುಗರು ಪಾಪ ಮನಿಗೆ ಹೋಗ್ರಿ ಮನಿಗೆ ಹೋಗ್ರಿ ಅಂತ ಅವಲ ಹಚ್ಚಾರ. ಆಯ್ತು, ಈ ವಿಡಿಯೋ ಈ ವಿಡಿಯೋ ಇಲ್ಲಿಗೆ ಶಿವಾಯನಮ್ ಆಯ್ತು, ಮುಗ್ತದ. ಈ ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಬಾಯ್.